ದಿನ ಭವಿಷ್ಯ ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಹದಿನೇಳು. ಇನ್ನು ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿ, ಸಮಯಕ್ಕೆ ತಕ್ಕಂತೆ ವರ್ತಿಸುವುದು ಅನಿವಾರ್ಯ. ಈ ದಿನ ಇಚ್ಛಿಸಿದ ಕಾರ್ಯದಲ್ಲಿ ಅಲ್ಪ ಹಿನ್ನಡೆಯಾಗುತ್ತದೆ. ಮನಸ್ಸಿಗೆ ಕಿರಿಕಿರಿ ಉಂಟಾಗುವುದು. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ಬಂದು ವೃಷಭ ರಾಶಿ, ನಿಮ್ಮ ಕಾರ್ಯ ಯೋಜನೆಗಳಲ್ಲಿ ಯಶಸ್ಸನ್ನ ಕಾಣ್ತೀರಾ. ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಲಾಭಾಂಶ ಇದೆ. ನೂತನ ವಸ್ತ್ರ ಖರೀದಿಯಾಗುತ್ತದೆ. ಮನೋಧೈರ್ಯದಿಂದ ನೂತನ ಕಾರ್ಯಗಳನ್ನು ಹಮ್ಮಿಕೊಳ್ತೀರಾ. ಯಶಸ್ಸನ್ನ ಸಹ ಹೊಂದುತ್ತೀರಾ. ಇನ್ನು ಸ್ಥಿರಾಸ್ತಿಯ ಖರೀದಿ ಬಗ್ಗೆ ಮರುಚಿಂತನೆ ಮಾಡುವಿರಿ. ಮಿಥುನ ರಾಶಿ, ಗ್ರಹಗಳ ಶುಭ ಸಂಚಾರದಿಂದಾಗಿ ಬಂದ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತವೆ. ಅನಾರೋಗ್ಯ ಬಾಧೆಯಿಂದ ಆಸ್ಪತ್ರೆ ಖರ್ಚಾಗಬಹುದು. ದಿಢೀರ್ನೆ ಪ್ರಯಾಣ ಬೆಳೆಸಬೇಕಾಗುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಕೊಂಚ ಏರುಪೇರಾಗುವುದು. ಕುಲದೇವರನ್ನ ಸ್ಮರಿಸಿಕೊಳ್ಳ್ರಿ. ಕಟಕ ರಾಶಿ, ನಿಮ್ಮ ಕೌಟುಂಬಿಕ ಚಿಂತೆಗಳನ್ನ ಕಚೇರಿಗೆ ಒಯ್ಯದೇ ಇರುವುದು ಒಳ್ಳೆಯದು. ಆದ್ಯತೆಯ ಮೇರೆಗೆ ಕಚೇರಿಯ ಕೆಲಸವನ್ನ ಮಾಡ್ರಿ. ವಿನಾಕಾರಣ ಮಾನಸಿಕ ಒತ್ತಡ ಹೆಚ್ಚಿಸಿಕೊಳ್ಳದಿರಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಸ್ಮರಿಸಿಕೊಳ್ಳಿ. ಇನ್ನು ಸಿಂಹರಾಶಿ, ಆಶಾವಾದ ಮತ್ತು ಧನಾತ್ಮಕ ಚಿಂತನೆ ನಿಮ್ಮ ಸುತ್ತಲಿರುವ ಜನರನ್ನ ಪ್ರಭಾವಿತರನ್ನಾಗಿಸುವುದು. ಈ ದಿನ ಶುಭವಾರ್ತೆ ಕೇಳುವಿರಿ. ಮಕ್ಕಳೊಡನೆ ನಕ್ಕು ನಲಿಯುವಿರಿ. ಆರ್ಥಿಕ ಸ್ಥಿತಿ ಉತ್ತಮವಿದ್ದು ಬೆಲೆ ಬಾಳುವ ವಸ್ತುಗಳನ್ನ ಖರೀದಿ ಮಾಡುವಿರಿ. ಇನ್ನು ಬಂದು ಕನ್ಯಾ ರಾಶಿ, ಈ ದಿನ ಹೆಚ್ಚು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವಿರಿ. ಧಾರ್ಮಿಕ ಮುಖಂಡರೊಬ್ಬರ ಭೇಟಿಯಿಂದ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಇಂದಿನ ದಿನ ನಿಮಗೆ ಉತ್ಸಾಹ ಮತ್ತು ಆನಂದವನ್ನ ಉಂಟು ಮಾಡಲಿ. ಹಣದ ಬಳಕೆಯಲ್ಲಿ ಮಿತಿ ಇರಲಿ. ಮಕ್ಕಳ ಪ್ರಗತಿಯು ನಿಮ್ಮ ಸಂತಸವನ್ನ ಇಮ್ಮಡಿ ಮಾಡುತ್ತದೆ. ಇನ್ನು ತುಲಾ ರಾಶಿ, ಕಚೇರಿಯ ಕೆಲಸ ಕಾರ್ಯಗಳ ತ್ವರಿತಗತಿಯಲ್ಲಿ ಸಾಗುತ್ತವೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ಲಾಭಾಂಶ ಕಂಡುಬರುತ್ತದೆ. ಆಸ್ತಿ ಮಾರಾಟಕ್ಕೆ ಯತ್ನ ಬೇಡ. ಅಧ್ಯಯನದಲ್ಲಿ ಗಮನಾರ್ಹ ಬೆಳವಣಿಗೆ ಕಂಡುಬರುವುದು. ಪ್ರಯಾಣದಲ್ಲಿ ತುಸು ಎಚ್ಚರಿಕೆ ಅಗತ್ಯ. ವೃಶ್ಚಿಕ ರಾಶಿ, ಎಲ್ಲರನ್ನೂ ಎಲ್ಲ ಕಾಲಕ್ಕೂ ಸಂತೋಷ ಪಡಿಸಲು ಆಗೋದಿಲ್ಲ. ಆದ್ರೆ ನೀವು ಆಡುವ ಮಾತು ಇನ್ನೊಬ್ಬರನ್ನ ಮನ ನೋಯಿಸದಂತೆ ಇರಲಿ. ದೃಢ ನಿರ್ಧಾರವು ನಿಮ್ಮ ಜೀವನದ ಗತಿಯನ್ನು ಬದಲಿಸುವುದು. ಪ್ರಯಾಣಿಸಬೇಕಾದ ಸಿಟಿ ಬಸ್ ತಪ್ಪಿ ಹೋಗುವುದರಿಂದ ಸ್ವಂತ ವಾಹನವಿದ್ದರೆ ಚೆನ್ನ ಎನಿಸಬಹುದು. ಇನ್ನು ಬಂದು ಧನುಷು ರಾಶಿ, ಕೆಲಸಗಳ ಬದಲಾವಣೆಯೇ ವಿಶ್ರಾಂತಿ ಎನ್ನುವಂತೆ ಮಾಡುವ ಕೆಲಸದಲ್ಲಿ ಏಕತಾನತೆಯಿಂದ ಹೊರಬರಲು ಬೇರೊಂದು ಕೆಲಸವನ್ನ ಆರಂಭ ಮಾಡುವಿರಿ. ಮನೆಯ ಅಲಂಕಾರಿಕ ವಸ್ತುಗಳ ಖರೀದಿಗಾಗಿ ಹಣ ಖರ್ಚು ಮಾಡಬೇಕಾಗುವುದು. ಆರೋಗ್ಯ ಕಡೆ ಗಮನ ಇರಲಿ. ಇನ್ನು ಮಕರ ರಾಶಿ, ಧೈರ್ಯಂ ಸರ್ವತ್ರ ಸಾಧನಂ ಎನ್ನುವಂತೆ ಧೈರ್ಯದಿಂದ ಹಮ್ಮಿಕೊಂಡ ಕಾರ್ಯದಲ್ಲಿ ಯಶಸ್ಸು ಹೊಂದುತ್ತೀರಾ. ಇಷ್ಟ ಕಾರ್ಯ ಸಿದ್ಧಿಯಾಗುತ್ತೆ. ಸುಖ ಭೋಜನ, ವಸ್ತ್ರಲಾಭ ಆಗೋದು. ಸಮಾಜದಲ್ಲಿ ಗೌರವಾದರಗಳು ಉಂಟಾಗುವವು. ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುತ್ತೀರಾ. ಕುಂಭರಾಶಿ, ಗ್ರಹಗಳು ಈ ದಿನ ನಿಮ್ಮ ವಿರುದ್ಧವಾಗಿದ್ದು ಮಹತ್ತರ ಕಾರ್ಯಗಳನ್ನು ಹಮ್ಮಿಕೊಳ್ಳುವುದಿರುವುದೇ ಕ್ಷೇಮಕರ. ಆದಷ್ಟು ತಾಳ್ಮೆಯಿಂದ ಇರಿ. ನಿಧಾನಗತಿಯಿಂದ ಕೆಲಸ ಕಾರ್ಯಗಳು ಆಗುವವು. ಹಿರಿಯರ ಆಶೀರ್ವಾದ ಪಡೆಯಿರಿ. ಹಣಕಾಸಿನ ವಿಷಯದಲ್ಲಿ ಜಾಗ್ರತೆ ಅಗತ್ಯ. ಇನ್ನು ಕೊನೆಯದಾಗಿ ಮೀನರಾಶಿ, ನಿಮ್ಮ ಯೋಜನೆಗಳು ಮುಂದಕ್ಕೆ ಹೋಗಲಿವೆ. ಆದಾಗ್ಯೂ ಈ ದಿನ ಕೆಲವು ವಿಷಯದಲ್ಲಿ ಯಶಸ್ಸು ಪಡೆಯುವಿರಿ. ಮಧ್ಯಾಹ್ನದ ನಂತರ ಕಾರ್ಯಗಳು ಸಿದ್ಧಿಸುವವು. ಸ್ನೇಹಿತರಿಗೆ ಹಣದ ಸಹಾಯ ಮಾಡಬೇಕಾಗಿ ಬರಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.